ಉತ್ತರ ಕನ್ನಡ ಜಿಲ್ಲಾ ಶ್ರಮಜೀವಿ ಕಟ್ಟಡ ಮತ್ತು ಇತರೆ ನಿರ್ಮಾಣ ಹಾಗೂ ಅಸಂಘಟಿತ ಕಾರ್ಮಿಕರ ಸಂಘ ಕುಮಟಾ ಆ, ಜಿಲ್ಲಾಧ್ಯಕ್ಷರಾದಂಥ ನಾನು ಮಂಜು ಜೈನ್. ಆ, ನಾನು ಈಗಾಗಲೇ ಕುಮಟಾ ಪೊಲೀಸ್ ಸ್ಟೇಷನ್ಗೆ ಮನವಿಯನ್ನು ನೀಡಲು ಬಂದಿದ್ದೇನೆ. ಕಾರಣ ಏನು ಅಂತ ಹೇಳಿದರೆ, ದೀಪಾವಳಿಯ ಪ್ರಯುಕ್ತ ಹೊಂಡೆ ಆಡಲು, ಅಂದರ್ಬಾರ ಆಡಲು, ಕಲರ್ ಚಾಯ್ಸ್ ಹಾಗೂ ಸೋಲ್ಗೈ ಕುಟ್ಕುಟಿ ಆಡಲು ಅನುಮತಿ ನೀಡುವ ಕುರಿತು. ಕಾರಣ ಏನಂತ ಹೇಳಿದರೆ, ಈಗ ಪ ಈ ಮೇಲ್ಕಂಡ ವಿಷಯ ಸಂಬಂಧಿತ ದೀಪಾವಳಿ ಪ್ರಯುಕ್ತ ಅನಾದಿ ಕಾಲದಿಂದಲೂ ನಡೆದು ಬಂದಂಥ ಹಾದಿಯಲ್ಲಿ ದಿನಾಂಕ ಹತ್ತೊಂಬತ್ತರಿಂದ ಇಪ್ಪತ್ತೆರಡರವರೆಗೆ ಇದೇ ತಿಂಗಳು ಅನುಮತಿ ನೀಡಬೇಕಾಗಿ ವಿನಂತಿ. ಒಂದು ವೇಳೆ ಅನುಮತಿ ನೀಡದೇ ಇದ್ದರೆ ಕುಮಟಾ ಹಬ್ಬ, ಜಾತ್ರೆ, ಉತ್ಸವ, ಮನರಂಜನೆ ಕಾರ್ಯಕ್ರಮ ಹಾಗೂ ತಾವು ಅನುಮತಿ ನೀಡಬಾರದು. ಕುಮಟಾ ತಾಲೂಕಿನ ಮೇಲ್ಕಾಣಿಸಿದ ಆಟಕ್ಕೆ ಪರವಾನಗಿ ನೀಡಿದ್ದಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು. ಯಾಕಂತ ಹೇಳಿದರೆ, ಇದು ನಾವು ಮಾಡಿದಂಥ ಪದ್ಧತಿ ಅಲ್ಲ, ಅನಾದಿ ಕಾಲದಿಂದ ಬಂದಂಥದ್ದು. ಹೊಂಡೆ ಆಡುವುದು, ಹಿಂಡ್ಲಿಕೆಯಲ್ಲಿ ಆಡೋದು, ಆಮೇಲೆ ಏನು ತ್ರೀ ಕಾರ್ಡ್ ಅಂದೇಳಿ ಬರ್ತಿತ್ತು, ಅದನ್ನು ಆಡಿಸೋದು ಮತ್ತು ಕುಟ್ಕುಟಿ ಎಲ್ಲ ಇತ್ತು. ಈಗ ಅದು ಕಾರಣಾಂತರದಿಂದ ಬಂದಾಗದೆ ಅದನ್ನು ಚಾಲು ಮಾಡಿ ಕೊಡಬೇಕಾಗಿ ವಿನಂತಿ. ನಾವು ಕೇಳ್ತಿರೋದು ಮುನ್ನೂರ ಅರವತ್ತೈದು ದಿವಸದಲ್ಲಿ ಕೇವಲ ಮೂರು ದಿವಸ, ಅದು ದೀಪಾವಳಿಯ ಹೊಂಡೆಯ ಸಮೇತ ಒಂದು ನಿಮಿತ್ತ ನಾವು ಇದನ್ನು ಕೇಳ್ತಾ ಇದ್ದೇವೆ. ಯಾಕಂದರೆ ಈ ಹಬ್ಬ, ಆ, ಕುಮಟಾ ವೈಭವ, ಕುಮಟಾ ಹಬ್ಬ ಅವೆಲ್ಲ ಏನು ಆಗ್ತದ, ಅದರಲ್ಲೂ ಕಲರ್ ಚಾಯ್ಸು, ಕಾರ್ಡ್ಸು ಅವೆಲ್ಲ ಇರ್ತದೆ. ಅನುಮತಿಯನ್ನು ಏನು ಕೊಟ್ಟಿರ್ತಾರೆ, ಯಾರು ಸ್ಥಳೀಯ ಅಧಿಕಾರಿಗಳೇ ಕೊಟ್ಟಿರ್ತಾರೆ. ಅದರಿಂದ ನಾವು ಹೇಳ್ತಾ ಸ್ಥಳೀಯ ಅಧಿಕಾರಿಗಳ ನಾವು ಹೇಳ್ತಿರೋದು ಒಂದು ಮನವಿ ಏನಂತ ಕೇಳಿದರೆ, ಈ ಒಂದು ಮೂರು ದಿವಸವನ್ನು ಕೊಡಿರಿ ಜನರಿಗೆ, ಏನು ಅದರಿಂದ ಏನು ಅನನುಕೂಲ ಆಗುವುದಿಲ್ಲ, ಒಂದು ಆಡಲಿಕ್ಕೆ ಒಂದು ಮನರಂಜನೆ ಆಟ ಆಗ್ತದೆ. ಒಂದು ವೇಳೆ ಈಗ ನಮ್ಮ ದೀಪಾವಳಿ ಹಬ್ಬಕ್ಕೂ ಕೊಡಲಿಲ್ಲ, ಕುಮಟಾ ಹಬ್ಬ ವೈಭವ ಮತ್ತೊಂದು ಹಬ್ಬ ಅನ್ನೋದು ಕೊಟ್ಟರು ಅಂತ ಹೇಳಿದರೆ, ನಾವು ನಾವು ಸಹ ಕುಟ್ಕುಟಿ ಮಂಡ ತಗೊಬಂದು ನಾವು ಆಡಲಿಕ್ಕೆ ಕೊಡ್ತೇವೆ. ಅದು ಏನಾಗ್ತದೆ ಆಗೋಗಲಿ ಹೇಳುವಂಥದ್ದು ವಿಚಾರ. ಹಾಂ, ಕುಮಟಾ ಜಾತ್ರೆ, ಉತ್ಸವ, ಏನು ಹಬ್ಬ, ಅದರಲ್ಲೂ ಆಡಲಿಕ್ಕೆ ಅನುಮತಿಯನ್ನು ಯಾವ ರೀತಿ ಕೊಡ್ತಾರೆ ಅಂತ ಹೇಳುವಂಥದ್ದು ನಮಗದು ಅರ್ಥ ಆಗಲಿಲ್ಲ. ಇದು ಸಾಂಸ್ಕೃತಿಕವಾಗಿ ನಡ್ಕೊಂತ ಬಂದು ಹಿಂದಿನ ಕಾಲದಿಂದ ಇದನ್ನು ಕೊಡಬೇಕಾಗಿ ವಿನಂತಿ.
ಕೇವಲ ಮೂರೇ ದಿವಸ.
Ian Khadga identified by Truecaller.
ಇನ್ನೇನು ಮಾಡಿ.